ನನ್ನ ಅಪ್ಪನಿಗೆ ಗೊತ್ತಾಯ್ತು, 2ನೇ ಕ್ಲಾಸ್ ಓದಿದ್ರಲ್ಲ, ಇದು ಡಿಗ್ರಿ ಸರ್ಟಿಫಿಕೇಟ್ ಅಂತ. ಬುರ್ಜಿಯ ಕೈನಲ್ಲಿ ಸರ್ ಬಂದು ನನ್ನಪ್ಪ ನನ್ನನ್ನು ತಬ್ಬಿಕೊಂಡು ಕೊಟ್ಟಂತ ಮುತ್ತನ್ನು ನಾನು ಜೀವನದಲ್ಲೇ ಮರೆಯಲ್ಲ. ನನ್ನ ಬ್ಯಾಚ್ 123 ಜನ MBBS students. ಇಡೀ ಮೆಡಿಕಲ್ ಕಾಲೇಜಿನಲ್ಲಿ ಇದುವರೆಗೂ ಇಬ್ಬರಿಗೆ ಮಾತ್ರ ರಾಜ್ಯೋತ್ಸವ, the highest award of Karnataka ಬಂದಿದೆ. ಒಂದು ನನಗೆ ಬಂತು, ನೆಕ್ಸ್ಟ್ ನಾಗರತ್ನಾಗ ಬಂತು. 85ಅಲ್ಲಿ ಮದುವೆ ಆದೆ. ಅವತ್ತು ನನ್ನ ವೈಫ್ಗೆ ಹೇಳ್ತೀನಿ ನಾನು, ನನ್ನ ಒಂದು ಡ್ರೀಮ್ ಚಿಕ್ಕ ಹುಡುಗನಾಗೆ, ನಾನು ದೊಡ್ಡನಾದ್ಮೇಲೆ ದಿನ ಸೂಟ್ ಹಾಕ್ಬೇಕು ಅಂತ. ಅದಕ್ಕೆ ನನ್ನ ಹೆಂಡ್ತಿ ನೆಕ್ಸ್ಟ್ ದಿನ ಹೋಗಿ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ 10 ಸೂಟ್ ತಂದು ತಗಲಾಕ್ಬಿಟ್ಟಿದ್ದಾಳೆ. ನಾನು ಎಲ್ಲೋ ಬೇಕಾದ್ರೆ ನನ್ನ ಹೆಂಡ್ತಿನ ಕೇಳ್ತೀನಿ, ನೋಡಿ ಇವತ್ತು ನಿಮ್ಮ ಸ್ಕೂಲಿಗೆ ಬಂದಲ್ಲ ರೀ, ಯಾವ್ದು ಹಾಕ್ಕೊಂಡು ಹೋಗ್ಲಿ ಅಂದ್ರೆ, ರೀ ಬ್ಲೂ ಆಗಿ ಸ್ಮಾರ್ಟಾಗಿ ಕಾಣ್ತೀರಾ ಹಾಕ್ಕೊಂಡು ಹೋಗ್ರಿ ಅಂದರು. ಅದಕ್ಕೆ ಹಾಕೊಂಬಂದೆ, ಹೊಡೀರಿ ಚಪ್ಪಾಳೆ ಅಂತೀನಿ. ನಾನು ಭಾಳ, I am very lovely fellow. In fact Rajkumar picture ನೋಡಿ ನಾನು ಇನ್ಸ್ಪೈರ್ ಆಗಿದ್ದೀನಿ ಡಾಕ್ಟರ್ ಆಗೋಕ್ಕೆ. ಜನರು ಸತ್ರೆ ಸ್ವರ್ಗಕ್ಕೆ ಹೋಗ್ತಾರೆ, ದುರ್ಜನರು ಸತ್ರೆ ನರಕಕ್ಕೆ ಹೋಗ್ತಾರೆ. ಅವ್ರಿಬ್ಬರನ್ನು ಮೇಲೆ ಕಳಿಸೋರೆ ಸರ್ಜನ್ ಡಾಕ್ಟರ್ ಸರ್.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಅವ್ರು ನನ್ನ ದನ ಕಾಯಕ್ಕೆ ಹೋಗು ಅನ್ಲಿಲ್ಲ, ಕೂತ್ಕೋ ಅಂದರು. ಸೊ ಅದಕ್ಕೆ ಸರ್ ಮೇಷ್ಟ್ರುಗಳು ಅಷ್ಟೊಂದು ನಮ್ಮ ಬಗ್ಗೆ ಕಾಳಜಿ ವಹಿಸೋರು. ಯಾವ ಮೇಷ್ಟ್ರು ಇವತ್ತು ಇದ್ರೊಳಗಿನ ಚಡ್ಡಿ ಹಾಕ್ಕೊಂಡಿದ್ದೆ ಬನ್ನಿ ಯಾವನ್ ಕೇಳ್ತಾನೆ, ಆ ಮೇಷ್ಟ್ರಿಗೆ ಕಾಳಜಿ. ಹಿಂಗೆ ಜೀವನದಲ್ಲಿ ಇಂಥ ಮೇಷ್ಟ್ರುಗಳು ಭಾಳ ಜನ ಸರ್. KRD ಅಂತ ನನ್ನ ಹೈಸ್ಕೂಲ್ನಾಗಿದ್ರು, KR Doreswamy Iyengar ಅಂತ, such a wonderful fellow, bachelor. ಅಣ್ಣ ತಂಗಿ ಇಬ್ಬರು ಒಂದೇ ಮನೆಗಿರೋರು, ತಂದೆ ತಾಯಿ ಇರಲಿಲ್ಲ, ಇಬ್ಬರು ಬ್ಯಾಚುಲರ್ಸ್ ಆಗಿ ಉಳಿದ್ರು. ಅಂಥ ಮೇಷ್ಟ್ರುಗಳು ಇವತ್ತು ನಮಗೆ ರೋಲ್ ಮಾಡಲ್ ಸರ್. ನೀವು ಯಾವ ಕಾಲೇಜ್ನಲ್ಲಿ ಯಾವ ಸ್ಕೂಲ್ನೊಳಗೆ ಅಂಥ ಟೀಚರ್ಸ್ ಸಿಗ್ತಾರೆ. ನಾವು ಅದೃಷ್ಟವಂತರು, ಗೌರ್ಮೆಂಟ್ ಸ್ಕೂಲ್ನಾಗ ಓದಿದ್ರು ಕೂಡ ಅಂಥ ಟೀಚರ್ಸ್ ನಮಗೆ ರೋಲ್ ಮಾಡಲ್ಸ್ ಇದ್ರು. ಅದರಿಂದ ನನಗೆ ನೋ ರಿಪೆಂಟೆನ್ಸ್. ಎಲ್ಲೋ ನಾನು ಓದಿದ್ದು ಗೌರ್ಮೆಂಟ್ನಲ್ಲಿ ಸಾರ್ಥಕವಾಯಿತು. ಬಟ್ ನಿಮ್ಗೊಂದು ಮಾತು ಹೇಳ್ತೀನಿ, ಈಗ ಹಳ್ಳಿಯವ್ರು ಕೇಳ್ತಿರೋ ನನ್ನ ಮಗನ್ನ ಗೌರ್ಮೆಂಟ್ ಸ್ಕೂಲ್ಗೆ ಹಾಕ್ಬೇಕೋ ಬೇಡವೋ ಅಂದರೆ ನಾನು ಹೇಳ್ತೀನಿ, ಮನೆಯಲ್ಲಿ ನಿಮ್ಮ ಮಕ್ಕಳು ಕನ್ನಡದಲ್ಲಿ ಮಾತನಾಡಲಿ, ಆದರೆ ನಿಮ್ಮ ಮಕ್ಕಳು ಇಂಗ್ಲೀಷ್ ಶಾಲೆಗೆ ಹಾಕಿ. ಗೌರ್ಮೆಂಟ್ನೊಳಗೆ ಇಂಗ್ಲೀಷ್ ಯಾಕೆ ಸರ್? ನಾನು ಪಟ್ಟಂಥ ಅವಮಾನ ಒಂದು ಹೇಳ್ತೀನಿ ಎಕ್ಸಾಂಪಲ್. ನನ್ನ ತಂದೆ ತಾಯಿಗೆ ಅನೇಕ, ನಾನು 1500ಕ್ಕಿಂತ ಹೆಚ್ಚು ಶಾಲೆಗಳಿಗೆ ಹೋಗ್ತಾನೆ ಇರ್ತೀನಿ ಸರ್. ಏನೇ ಪ್ರೋಗ್ರಾಮಲ್ಲಿ I am the chief guest. ಅಲ್ಲಿ ಇವೆಲ್ಲ ಹೇಳ್ತೀನಿ ಮಕ್ಕಳಿಗೆ ನಿದರ್ಶನ. ನಾನು ಕನ್ನಡ ಮೀಡಿಯಮ್ ಓದ್ಬಿಟ್ನಲ್ಲ ಸರ್, ಮೆಡಿಕಲ್ ಕಾಲೇಜಿಗೆ ಸೇರ್ಕೋತೀನಿ ನಾನು, ಬಳ್ಳಾರಿ ಮೆಡಿಕಲ್ ಕಾಲೇಜ್. ಅಲ್ಲಿ ಬರೋರೆಲ್ಲ ನಮ್ಮ ಥರನೇ, ಕೆಲವರು ಮಾತ್ರ ಸಿಟಿಯಿಂದ ಬಂದಿರೋ, ಸಾಗರು, ಬೆಂಗಳೂರು, ಮಂಗಳೂರಿನವರು. ಪಿತ್ ಮಾಡ್ತಾ ಇದ್ದೀನಿ, ಅಲ್ಲಿ ಲ್ಯಾಬ್ ಇರುತ್ತೆ, ಟೀಚರ್ಸ್ ಎಲ್ಲ ಅಲ್ಲಿ ಕುಳಿತಿದ್ದಾರೆ. ನಾನು ಗುಂಡೋಡಿಸ್ಕೊಂಡಿದ್ದೆ. ಯಾವಾಗ ಗುಂಡೋಡ್ಸೇನಿ ಅಂದರೆ SSLC first class ಬಂದೆ, ಇಡೀ ತಾಲೂಕಿಗೆ ನಾನೇ ಫಸ್ಟು. ನನ್ನ ಮನೆ ದೇವರು ರಾಜಘಟ್ಟದ ಆಂಜನೇಯ ಸ್ವಾಮಿ, ನನ್ನಪ್ಪ ಇಟ್ಟಿರೋ ಹೆಸರು. ದೇವ್ರಿಗೆ ಹೋಗಿ ಕೂದಲು ನಾ ಮುಡಿ ಕೊಡೋದು ಅಂತಾರಲ್ಲ, ಎಲ್ಲರೂ ತಿರುಪತಿಗೆ ಹೋಗಿ ಕೊಡ್ತಾರೆ, ನಮ್ಮ ಹತ್ರ ದುಡ್ಡಿಲ್ಲ. ನಾನು ಮನೆ ದೇವ್ರಿಗೆ ಸೈಕಲ್ ಹೊಡ್ಕೊಂಡೋಗಿ ಬಂದೆ. ಎಲ್ಲರೂ ಒಂದಷ್ಟು ದಿನ ತಮಾಷೆ ಮಾಡೋರು, ಗುಂಡ ಗುಂಡ, ನನಗೇನು ಬಾದರ್ ಮಾಡ್ತಿರ್ಲಿಲ್ಲ. ನೆಕ್ಸ್ಟ್ ಟೈಮು ನ್ಯಾಷನಲ್ ಕಾಲೇಜಿನಲ್ಲಿ ಸೀಟ್ ಸಿಕ್ತು. ಆಗಿನ ಕಾಲದಲ್ಲಿ ನ್ಯಾಷನಲ್ ಕಾಲೇಜಿನಲ್ಲಿ ಸೀಟ್ ಸಿಕ್ತು ಅಂದರೆ ಅವ್ನು ಡಾಕ್ಟ್ರು ಇಂಜಿನಿಯರ್ ಆಗ್ತಾನೆ ಅಂತ ನನ್ನ ಅಣ್ಣ ಅಂದ್ಕೊಂಡಿದ್ದ. ನನ್ನ ಅಣ್ಣ ಟೀಚರ್, ನಾನು ನೋಡಿಸ್ತವನು, ಅಂಜಿ ನೀನು ನ್ಯಾಷನಲ್ ಕಾಲೇಜಿಗೆ ಸೇರು, ಅಲ್ಲಿ ಯಾವ್ದಾನ ಒಂದು ಹಾಸ್ಟೆಲ್ ಕೊಡಿಸ್ತೀನಿ ಅಂತ. ಇಲ್ಲಿ ಒಂದು ಬಂಡಿ ಶಿಶು ಹಾಸ್ಟೆಲ್ಗೆ ನನಗೊಂದು ಅದು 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 ದೊಡ್ಡ ಕತೆ ಬೇಡ.
ಅದಾದಮೇಲೆ ಮೆಡಿಕಲ್ ಸೀಟ್ ಸಿಕ್ಬಿಡ್ತು. ಕೊನೆಯದಾಗಿ ದೇವರಿಗೆ ಮುಡಿ ಕೊಟ್ಟೆ ಸರ್. ಮುಡಿ ಕೊಟ್ಟಾಗೆ ಮೆಡಿಕಲ್ ಕಾಲೇಜಿನಾಗೆ ತಮಾಷೆ ಮಾಡಿಬಿಟ್ರೆ ಮೆಜೆಸ್ಟಿಕ್ನೊಳಗೆ ಬಸ್ ಹತ್ತಾಗ ಬಂದೆ. ಆ ಬಸ್ನಾಗ ಹೋಗಿ ಕೆಂಪು ಬಸ್ಸು, 9 ರೂಪಾಯಿ ಏನೋ ಅವ್ರ ಚಾರ್ಜು. ಅಲ್ಲೊಂದು ಕ್ಯಾಪ್ ಸಿಕ್ತು, ಜೀವಲ್ ಥೀಫ್. ನಮ್ಮ ಕಾಲದಲ್ಲಿ ದೇವಾನಂದ್ ಪಿಕ್ಚರ್ ಬಂದಿತ್ತು ಜೀವಲ್ ಥೀಫ್, ಚೆನ್ನಾಗಿತ್ತು. ಎಷ್ಟು ಒಂದು 5 ರೂಪಾಯಿ ಅಂದ, ತಗೊಂಡೆ ಹಾಕೊಂಡೆ ಹೋದೆ. ಅದನ್ನ ಹಾಕೊಂಡು ಪಿತ್ ಮಾಡ್ತಿದ್ದೀನಿ ಫ್ರಾಗು. ನನ್ನ ಪಕ್ಕದಲ್ಲಿ ನನ್ನ ಬ್ಯಾಚ್ಮೇಟು ಡಾಕ್ಟರ್ ನಾಗರತ್ನ ಅಂತ ಇದ್ದಾರೆ, ನನ್ನ ಬ್ಯಾಚ್ಮೇಟ್ ಆಕೆ. ನನ್ನ ಬ್ಯಾಚ್ 123 ಜನ MBBS students. ಇಡೀ ಮೆಡಿಕಲ್ ಕಾಲೇಜಿನಲ್ಲಿ ಇದುವರೆಗೂ ಇಬ್ಬರಿಗೆ ಮಾತ್ರ ರಾಜ್ಯೋತ್ಸವ, the highest award of Karnataka ಬಂದಿದೆ. ಒಂದು ನನಗೆ ಬಂತು, ನೆಕ್ಸ್ಟ್ ನಾಗರತ್ನಗೆ ಬಂತು. ಇದು ನನಗೆ 19ರಲ್ಲಿ ಬಂತು, ಅವಳಿಗೆ 23ರಲ್ಲಿ ಬಂತು.
ಗ್ರೇಟ್.
ಯಾಕೆ ಇದನ್ನ ನೆನ್ಸ್ಕೋತೀನಿ ಅಂದರೆ, ಹಂಗಿದ್ದವರು ನೋಡಿ ನನ್ನನ್ನು ಕರೆದ್ರು, ಏಯ್ ಕಮ್ here man ಅಂದರು. ಆಗೆಲ್ಲ ರ್ಯಾಗಿಂಗ್ ಮಾಡೋರು. ನಾನು ಎದುರ್ಕೊಂಡು ಇಟ್ಟೇ ಇಟ್ಟಿದ್ದೆ, ನಿಂತ್ಕೊಂಡೆ. What is that man ಅಂದರು. ಸರ್ ಹೆಡ್ ಸರ್ ಅಂದೆ. ಸೊ ಇಂಗ್ಲೀಷ್ನಾಗೆ ಮಾತಾಡ್ಬೇಕಲ್ಲ. What is on your head man ಅಂದರು. ಸರ್ ಕ್ಯಾಪ್ ಸರ್ ಅಂದೆ. ಟೇಕ್ it out ಅಂದರು. ತೆಗ್ದಿಂಕ what is that ಅಂದರು. ಅಗೇನ್ ಹೆಡ್ ಸರ್ ಅಂದೆ. ಏ useless fella, what has happen to your head ಅಂದರು. ಗೊತ್ತಿಲ್ಲ ಇಂಗ್ಲೀಷ್ನಾಗ ಏನು ಹೇಳ್ಬೇಕು ಅಂತ. ಎಲ್ಲರೂ ಹುಡುಗರು ನೋಡ್ತಾವ್ರೆ, ಇವ್ರು ನಗಾಡ್ತಾ ಇದ್ದಾರೆ. ಭಾಳ ವರ್ಷ ಆದ್ಮೇಲೆ ನನಗೆ ಗೊತ್ತಾಯ್ತು, ಗುಂಡೊಡ್ಸೋದಕ್ಕೆ ಟಾನ್ಶ್ಯೂರಿಂಗ್ the head ಅಂತ ಇದೆ. ತಿರುಪತಿಗೆ ಹೋದ್ರೆ ನೀವು ಒಂದು ಬೋರ್ಡ್ ಹಾಕಿದ್ದಾರೆ, ಗುಂಡೊಡ್ಸೋ ಕಡೆ ಟಾನ್ಶ್ಯೂರಿಂಗ್. ನಂಗೆ ಗೊತ್ತಿಲ್ಲ, ಬಿಡ್ಲಿಲ್ಲ ಇವರು. Come on tell me man, I been to Tirupati sir ಅಂದಿದ್ರೆ easy ಆಗ್ಬಿಟ್ಟಿರೋದು. But ತಿರುಪತಿಗೆ ಹೋಗಿಲ್ಲ, ದೇವ್ರ ವಿಚಾರದ ಸುಳ್ಳು ಹೇಳಂಗಿಲ್ಲ.
ಹೋಗಿಲ್ಲ.
ಹಂಗಾಗಿ ನಾನು ಸರ್ ಕಮಾನ್ ಟೆಲ್ ಅಂದರು. ಹೋಮ್ ಗಾರ್ಡ್ ಸರ್ ಅಂದೆ. ಹೆಡ್ ಸರ್ ಅಂದ್ರೆ ಮನೆ ದೇವರು, ಹೆಡ್ ರೌಂಡ್ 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 ಅಂದೆ, ಗುಂಡೊಡಿಸ್ತೆ ಅಂತ. ಸಾರ್ ಒಂದು ನಕ್ಕರು ನಕ್ಕರು ಅಳು ಬಂದ್ಬಿಡ್ತು ಸರ್. ಆವಾಗ ನಾಗರತ್ನ ನನ್ನ ಅಂಜನಪ್ಪ, ಅವಳು ಬ್ಯಾಂಕ್ ಮ್ಯಾನೇಜರ್ ಮಗಳು, ಬಳ್ಳಾರಿ ಹುಡುಗಿ, ಬ್ರಾಹ್ಮಣರ ಗರ್ಲು.
ಅಯ್ಯೋ.
ಎಷ್ಟು ಚೆನ್ನಾಗಿ Anjanappa don't cry, I will teach you English ಅಂದ್ಲು. ದಿನಾ ಮಧ್ಯಾಹ್ನದ ಹೊತ್ತು ಹೇಳ್ಕೊಡೋಳು how to talk in English ಅಂತ. ಆಕೆ ಹೇಳ್ಕೊಟ್ಟಿದ್ದು ಇಂಗ್ಲೀಷ್ನಿಂದ ಸರ್ ರಾಜ್ಯೋತ್ಸವ ಅವಾರ್ಡ್ ಸಿಕ್ಕಿದಾಗ ಬಂದ್ಲು. ಅಂಜನಪ್ಪ ನಿನ್ನೆ ನಾನೇ ಇಂಗ್ಲೀಷ್ ಹೇಳ್ಕೊಟ್ಟಿದ್ದು, you gone all around the world, ನಾನು ಡೆಲ್ಲಿ ಬಿಟ್ಟು ಎಲ್ಲೂ ಹೋಗಿಲ್ಲ ನೋಡೋಂದ್ಲು. ಇದು ನೋಡಿ ಸರ್ ಜೀವನ. ಅದಕ್ಕೇನೆ ಎಲ್ಲೋ ಒಂದು ಕಡೆ ಈ ಅವಮಾನ ನಮ್ಮ ಮಕ್ಕಳು ಈಗಿನ ಕಾಲದವ್ರು ಅನುಭವಿಸ್ಬಾರ್ದು, ತಡ್ಕೊಳ್ಳಲ್ಲ ಅವರು. ಅಂದರೆ ದಯವಿಟ್ಟು ನಿಮ್ಮ ಮಕ್ಕಳನ್ನ ಕಾನ್ವೆಂಟ್ಗೆ ಹಾಕಿ. ಗೌರ್ಮೆಂಟ್ ಇವತ್ತು ಸ್ಟ್ಯಾಂಡರ್ಡ್ ಇಲ್ಲ. ನಾನು ಅವಮಾನ ಆದರೂ ಹೇಳ್ಕೊತೀನಿ, ಅನ್ಫಾರ್ಚುನೇಟ್ಲಿ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಬಿಲ್ಡಿಂಗ್ ಇಲ್ಲ, ಟೀಚರ್ಸ್ ಇಲ್ಲ, ಡೆಡಿಕೇಶನ್ ಇಲ್ಲ, ಹಾಗಂಗಿದ್ರು. ಹಂಗಾಗಿ ಈಗಿನ ತಂದೆ ತಾಯಿಗಳು ಎಲ್ಲೋ ನನ್ನ ಮಗನ್ನ ನಾನು ಗೌರ್ಮೆಂಟ್ ಶಾಲೆಗೆ ಇಲ್ಲ, ಸಾಧ್ಯವಿಲ್ಲ. ಹಂಗಾಗಿ ಈಗೆಲ್ಲೋ ಇಂಟ್ರೊಡ್ಯೂಸ್ ಮಾಡಿದರೆ ಇಂಗ್ಲೀಷು ಟೀಚ್ ಮಾಡೋಕ್ಕೆ ಟೀಚರೇ ಇಲ್ಲ, ಏನು ಹೇಳ್ತಾರೆ. ಹಂಗಾಗಿ ತಂದೆ ತಾಯಿಗಳಿಗೆ ಒಂದು ಇದು, ನಮ್ಮ ಮಕ್ಕಳು ಕನ್ನಡ ನಮ್ಮ ಮಾತೃಭಾಷೆ, ಕನ್ನಡ ಕಸ್ತೂರಿ. ಆದರೆ ಇಂಟರ್ನ್ಯಾಷನಲ್ ಇವತ್ತು world is a global village. ಇವತ್ತು ಮಕ್ಕಳು ಅಮೆರಿಕಾಗೆ ಹೋಗ್ತಾರೆ, ಇಂಗ್ಲೆಂಡ್ಗೆ ಹೋಗ್ತಾರೆ, ಸೊ ಕನ್ನಡ ಮಾತಾಡೋಕ್ಕಾಗಲ್ಲ. ಹಂಗಾಗಿ ಮಕ್ಕಳು ಕಾನ್ವೆಂಟ್ನಲ್ಲೇ ಓಡಲಿ, ಆದರೆ ಕನ್ನಡ ಅಭಿಮಾನ ಇರಲಿ, ಇದು ನನ್ನ ಆಸೆ.
ಮೊದಲನೇ ಸಾರಿ ನೀವು ಕೋಟ್ ಹಾಕೊಂಡು ನಾನು ಡಾಕ್ಟರ್ ಆದೆ ಅಮ್ಮ ಅಂತ ಹೇಳಿದಾಗ ಅಮ್ಮಂದು ಹೇಗಿತ್ತು ಸರ್ ರಿಯಾಕ್ಷನ್?
ಅದು ಭಾಳ ಇಂಟ್ರೆಸ್ಟಿಂಗ್ ಸರ್. ಆ್ಯಕ್ಚುಲಿ ನಾನಿನ್ನು ನನಗೆ ಪಬ್ಲಿಕ್ ಟಾಕ್ ಕೊಡೋವಾಗ 2 ಸಾರಿ ಚಪ್ಪಾಳೆ ಹೊಡೆಸ್ತೀನಿ. ಒಂದು, ನಾನು I am son of a farmer. ನೋಡ್ತಿರ್ತಾರೆ, ರೀ ಚಪ್ಪಾಳೆ ಹೊಡೀರಿ ಅಂತೀನಿ, ರೈತನ ಮಗ ನಾನು. ಅದೇ ಎರಡನೇ ಸಾರಿ ನಾನು ಚಪ್ಪಾಳೆ ಹೊಡಿಸೋದು, I got a lovely, ತುಂಬ ಜನ ಲೇಡೀಸ್ ಇರ್ತಾರೆ, I got a lovely wife at home. ನೋಡ್ತಾ ಇದ್ದೀರಲ್ಲ, ಚಪ್ಪಾಳೆ ಹೊಡೀರಿ, ಹೆಂಡ್ತಿನ ಲವ್ಲಿ ವೈಫ್ ಅಂತ ಅಂದರೆ ಹೆಣ್ಮಕ್ಳಿಗೆ ಹೇಳ್ಕೊಡ್ತೀನಿ. ಮನೆಗೆ ಹೋದ್ಮೇಲೆ ಆಂಜನಪ್ಪ ಡಾಕ್ಟ್ರ್ ಹೇಳಿದ್ದಾರೆ, ನಿಮ್ಮ ಯಜಮಾನರ ಮುಂದೆ ನಿಂತ್ಕೊಳ್ಳಿ ರೀ, ಒಂದ್ಸರಿ ಲವ್ಲಿ ವೈಫ್ ಅನ್ರಿ ಅನ್ನಿಸ್ತೀನಿ ನಾನು. ನೋಡ್ರಿ, ಯಾವ ಮನೆ ಲವ್ಲಿ ವೈಫ್ ಇದ್ದಾಳಲ್ಲ, that's a number 1 family. ಆಮೇಲೆ ಅವ್ರಿಗೆ ಹೇಳ್ತೀನಿ, ಯಾಕೆ ಲವ್ಲಿ ವೈಫ್ ಅಂದೆ, ಅಮ್ಮ ನಾನು 1985ರಲ್ಲಿ ಮದುವೆ ಆಗ್ತೀನಿ. She is from Nijalingappa college, ಈ ಬಿಲ್ಡಿಂಗ್ ಓನರು ನನ್ನ ಮಾವ, ನನ್ನ ಹೆಂಡತಿ ಮಮತಾ ಅಂತ. She is a teacher, BSc B.Ed. ನಂದೇ ಸ್ಕೂಲ್ ಇದೆ. 600 ಜನ ಮಕ್ಕಳಿಗೆ ವಿತೌಟ್ ಡೊನೇಷನ್ ಎಜುಕೇಷನ್ ಕೊಡ್ತಾಳೆ ನನ್ನ ವೈಫ್. 15 ವರ್ಷದಿಂದ ಇದುವರೆಗೂ 5 SSLC batch ಬಂದಿದೆ. ಯಾಕೆ ನಾನು ಲವ್ಲಿ ವೈಫ್ ನೋಡಮ್ಮ, ನಾನು 85ರಲ್ಲಿ ಮದುವೆ ಆದೆ. ಅವತ್ತು ನನ್ನ ವೈಫ್ಗೆ ಹೇಳ್ತೀನಿ ನಾನು, ನನ್ನ ಒಂದು ಡ್ರೀಮ್ ಚಿಕ್ಕ ಹುಡುಗನಾಗೆ, ನಾನು ದೊಡ್ಡನಾದ್ಮೇಲೆ ದಿನ ಸೂಟ್ ಹಾಕ್ಬೇಕು ಅಂತ. ಅದಕ್ಕೆ ನನ್ನ ಹೆಂಡ್ತಿ ನೆಕ್ಸ್ಟ್ ದಿನ ಹೋಗಿ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ 10 ಸೂಟ್ ತಂದು ತಗಲಾಕ್ಬಿಟ್ಟಿದ್ದಾಳೆ. ನಾನು ಎಲ್ಲೋ ಬೇಕಾದ್ರೆ ನನ್ನ ಹೆಂಡ್ತಿನ ಕೇಳ್ತೀನಿ, ನೋಡಿ ಇವತ್ತು ನಿಮ್ಮ ಸ್ಕೂಲಿಗೆ ಬಂದಲ್ಲ ರೀ, ಯಾವ್ದು ಹಾಕ್ಕೊಂಡು ಹೋಗ್ಲಿ ಅಂದ್ರೆ, ರೀ ಬ್ಲೂ ಆಗಿ ಸ್ಮಾರ್ಟಾಗಿ ಕಾಣ್ತೀರಾ ಹಾಕ್ಕೊಂಡು ಹೋಗ್ರಿ ಅಂದರು. ಅದಕ್ಕೆ ಹಾಕೊಂಬಂದೆ, ಹೊಡೀರಿ ಚಪ್ಪಾಳೆ ಅಂತೀನಿ. ನಾನು ಭಾಳ I am very lovely fellow. So ಹಂಗಾಗಿ ಬಟ್ ಫಸ್ಟ್ ಕೋಟ್ ಹಾಕ್ಕೊಂಡು ಹೋಗಿದ್ದು ಯಾರ್ದು ಇಸ್ಕೊಂಡು ಹಾಕ್ಕೊಂಡು ಹೋದೆ.
ಓಕೆ.
ಮಜಾ ಕೇಳಿ ಹೆಂಗಿರುತ್ತೆ ಅಂತ. ನಾನು ಸ್ಕೂಲ್ ಹತ್ರ ಹೋಗ್ತೀನಿ, ಸರ್ಜನ್ ಆಗಿದ್ದೀನಿ, ನನ್ನ ಓದಿ ಶಾಲೆಗೆ ನೋಡೋಣ ಅಂತ ಹೋದರೆ ಆ ಮೇಷ್ಟ್ರು ನನ್ನ ನೋಡಿ ಗಾಬರಿ ಆಗ್ಬಿಟ್ರಿ. ಅವ್ರು ಚಿಕ್ಕ ಹುಡುಗ ಸೂಟ್ ಹಾಕೊಂಬಂದ್ಬಿಟ್ಟವನಲ್ಲ. ಯೂಶಲಿ ಇನ್ಸ್ಪೆಕ್ಟರ್ಗಳು ಬಂದರೆ ಶೆಲ್ ಹಾಕೊಂಬರೋರು, ಅವ್ರು ಯಾರು ಪಂಚೆ ಒಂದು ಸ್ವಲ್ಪ ಚೆನ್ನಾಗಿರೋ ಶರ್ಟು, ಸೂಟ್ ಹಾಕೊಂಡ್ರು ಹುಡುಗ. ನಾನು ಹೇಳ್ದೆ, ಸರ್ ನಾನು ಇದೇ ಸ್ಕೂಲ್ನಾಗ ಓದಿದೆ ಸರ್, ಇಲ್ಲೇ ದನಗಿನ ಮೇಯ್ಸ್ಕೊಂಡಿದ್ದೆ, ಚೆನ್ನಾಗಿ ಓದಿ ಡಾಕ್ಟ್ರ್ ಆಗಿದ್ದೀನಿ ಸರ್, ಸರ್ಜನ್, ಅದಕ್ಕೆ ಸೂಟ್ ಹಾಕೊಂಬಂದೆ. ಖುಷಿ ಆಗ್ಬಿಟ್ರು, ಮರಿ ಈ ಸ್ಕೂಲ್ನಾಗ ಓದಿ ನೀನು ಡಾಕ್ಟರ್ ಆಗಿದೆಯಾ? ಹ್ಞೂ ಸರ್ ಅಂದೆ. ಬಾ ಹಂಗಾರೆ ಮಕ್ಕಳಿಗೆಲ್ಲ ನೀನು ಪರಿಚಯ ಮಾಡ್ಕೊಡ್ತೀನಿ, ಯಾರಾದರೂ ಮಕ್ಕಳು ನಿಂತಾರೆ ಡಾಕ್ಟ್ರ್, ನನಗೂ ಖುಷಿ ಅಲ್ಲ. ನೋಡ್ತೀನಿ, ಒಳಗೆ ಹೋದೆ. ನಮ್ಮ ಸ್ಕೂಲ್ ಹತ್ರ ಒಂದು ದೊಡ್ಡ ಮರ ಇತ್ತು, ಮರದ ಕೆಳಗಡೆ ಕುಂಡ್ರು ಸರ್ ಎಲ್ಲ ಮಕ್ಕಳನ್ನು, ಹಾಲ್ಗಿಲ್ಲಿ ಇರಲಿಲ್ಲ. ನೋಡ್ತೀನಿ ಎಲ್ಲ ಮಾಡ್ರನ್ ಹುಡುಗರು, ನಮ್ಮ ಕಾಲದಂಗೆ ಚಡ್ಡಿ ತೂತು ಇರಲಿಲ್ಲ ಈಗಿನ ಕಾಲದ ಹುಡುಗರು. ನಾನು ಹೇಳಿದೆ, ಸರ್ ನಾನೇ ಪರಿಚಯ ಸರಿ ಡಾಕ್ಟ್ರೆ ಅಂದರು. ಮಕ್ಕಳೆಲ್ಲ ಕೂತಿರಲ್ಲ. ನಾನು, ಲೇ ಮಕ್ಕಳ ನಾನು ಇದೇ ಊರು, ನಮ್ಗೆ ಗೊತ್ತು ಅಂದ. ಏ ತಮ್ಮ ನಿಂತ್ಕೊಳ್ಳೋ ಅಂದೆ. ಎದ್ದು ನಿಂತ್ಕೊಂಡ. ಏನೋ ನಿನ್ನ ಹೆಸರು? ಸರ್ ನನ್ನ ಹೆಸರು ತಿಮ್ಮರಾಯಿ ಸರ್, ಮೇಷ್ಟ್ರು ತಿಮ್ಮ ತಿಮ್ಮ ಅಂತಾರೆ ಸರ್. ನೋಡು ತಿಮ್ಮ, ನೀನು 3 ಪ್ರಶ್ನೆ ಕೇಳ್ತೀನಿ, ಬರೋಬ್ಬರ ಉತ್ತರ ಹೇಳ್ಬೇಕು. ಬಳ್ಳಾರಿ ಸ್ಟೈಲ್ನಾಗ ಹೇಳ್ದೆ ಅವನಿಗೆ.
ಓಕೆ.
ಸರ್ ನಮ್ಮ ಮೇಷ್ಟ್ರು ದಿನ ಅದೇ ಕೆಲಸ ಮಾಡ್ತಾರೆ, ನೀವು ಸುಮ್ಮನೆ ಕ್ವಶನ್ ಕೇಳಿ ಸರ್ ಅಂತ.
ಹಾಂ.
ನೋಡಿ ನಮ್ಮ ಕಾಲದಾಗ ಮೇಷ್ಟ್ರನ್ ಕಂಡ್ರೆ ನಾವು ಉಚಯಕೊಳ್ಳವಿ. ನಾನು ಹೇಳಿದೆ, ಈಗ ಮಕ್ಕಳನ್ನ ಕಂಡ್ರೆ ನೀವೇ ಉಚಯಕೊತ್ತೀರ ಅಂತ ಒಂದು ಅದೊಂದು ದೊಡ್ಡ ಜೋಕು ಡೈಲಾಗು.
ಈಗಿನ
ಅವ್ನಿಗೆ ಕೇಳಿದೆ ಮೊದಲನೇ ಪ್ರಶ್ನೆ, ಲೇ ತಿಮ್ಮ, ಸಜ್ಜನರು ಅಂದರೆ ಯಾರು ಅಂದೆ.
ಹಾಂ. ಹಾಂ. ಹಾಂ.
ಏನ್ ಸರ್ ಇಂಥ ಸಿಂಪಲ್ ಕ್ವಶನ್ ಕೇಳ್ಬಿಟ್ರಿ, ಡಾಕ್ಟರ್ ರಾಜ್ಕುಮಾರ್ ಸಾರ್ ಅಂದ. ಎಂಥ ಖುಷಿ ಆಗ್ಬೇಕು ನನಗೆ. My favourite hero is Rajkumar. In fact Rajkumar picture ನೋಡಿ ನಾನು ಇನ್ಸ್ಪೈರ್ ಆಗಿದ್ದೀನಿ ಡಾಕ್ಟರ್ ಆಗೋಕ್ಕೆ.
ಹಾಂ.
ಆ ಪಿಕ್ಚರ್ನ ಯಾಕೆ ನಾನು ಡಾಕ್ಟರ್ ಆದೆ ಅಂತ ಮೊದಲು ಮೇಷ್ಟ್ರ ಆಗಬೇಕು ಅಂದ್ಕೊಂಡಿದ್ದವನು ರಾಜ್ಕಮಲ್ ಥಿಯೇಟರ್ನಲ್ಲಿ ಒಂದು ಪಿಕ್ಚರ್ ನೋಡಿದೆ, ನಮ್ಮವರು ಅಂತ. ರಾಜ್ಕುಮಾರ್ ಅದರೊಳಗೆ ಸೈಕಲ್ ರಿಕ್ಷಾ ತುಳಿದು ಅವನ ತಮ್ಮ ಇರ್ತಾನೆ ವಿಜಯ್ ಶಂಕರ್, ಅವನ್ನ ಡಾಕ್ಟರ್ ಮಾಡ್ತಾನೆ.
ಹಾಂ.
ಆ ಪಿಕ್ಚರ್ ನೋಡಿ ನಾಲ್ಕಾಣಿ ಕೊಟ್ಟು ಮುಂದೆ ಕೂತ್ಕೊಂಡು ರಾಜ್ಕಮಲ್ ಥಿಯೇಟ್ರ್ ಅವತ್ತು ಅಂದ್ಕೊಂಡೆ, ನಮ್ಮಣ್ಣ ಮೇಷ್ಟ್ರು ಮುನಿಕೃಷ್ಣಯ್ಯ ಅವನೇ ರಾಜ್ಕುಮಾರ್, ನಾನೇ ಯಾಕೆ ವಿಜಯ್ ಶಂಕರ್ ಡಾಕ್ಟರ್ ಆಗಬಾರ್ದು ಅಂತ ಅವತ್ತು ಬಂತು ನೋಡಿ ಸರ್ ನನ್ನ ತಲೆಗೆ, ಡಾಕ್ಟರ್ ಆಗಬೇಕು ಅನ್ನೋದನ್ನು.
ಹಾಂ.
ಸರಿ ಅಂದ್ಬಿಟ್ಟು ಇವನು ಯಾವಾಗ ಹಂಗೆ ಹೇಳಿ, ನಾನೇನು ಸಜ್ಜನರು ಒಳ್ಳೆಯವರು ಅಂತ ಹೇಳ್ತಾನೆ ಅಂದರೆ ಇವನು ಏಕ್ದಮ್ ಎಕ್ಸಾಂಪಲ್ ಡಾಕ್ಟರ್ ರಾಜ್ಕುಮಾರ್ ಸರ್ ಅಂದ. ಭಾರಿ ಖುಷಿ ಆಗ್ಬಿಡ್ತು ನನಗೆ. ಒಬ್ಬ ಹಳ್ಳಿಯ ಹುಡುಗನಿಗೆ ರಾಜ್ಕುಮಾರ್ ಒಬ್ಬ ಹೆಂಗೆ ಎಂಥ ಸಜ್ಜನ ಅನ್ನೋದು.
ಇನ್ಸ್ಪೈರ್ ಆಗ್ತದೆ.
ಯಾಕಂದ್ರೆ ರಾಜ್ಕುಮಾರ್ ಯಾವ ಪಿಕ್ಚರ್ನು ಬಿಡಿ ಸಿಗರೇಟ್ ಸೇದಲ್ಲ, ಎಂಡ ಕುಡಿಯಲ್ಲ.
ಹೌದು.
ಸೊ ಅಷ್ಟೇ ಅಲ್ಲ, ಈಗಿನ ಕಾಲದ ಹುಡುಗರು ಎಷ್ಟು ಸ್ಮಾರ್ಟ್ ಅನ್ನೋದಕ್ಕೆ ಆ ಹುಡುಗರಿಗೆ ಎನ್ಕರೇಜ್ ಮಾಡ್ತೀನಿ ನಾನು. ಒಂದು ಹೆಜ್ಜೆ ಮುಂದೆ ಹೋಗಿ, ಸರ್ ರಾಜ್ಕುಮಾರ್ ಸತ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಸರ್ ಅಂದ. ರಾಜ್ಕುಮಾರ್ ಇನ್ನೂ ಬದುಕಿದ್ರು ಅವಾಗ.
ಹ್ಞೂ.
ನಾನು ಲೋ ತಿಮ್ಮ, ಇದು ಆ್ಯಕ್ಚುಲಿ ಪೀಠಿಕೆ ಹಾಕಿದ್ದೆ ನಾನು ಇಂಟ್ರೊಡ್ಯೂಸ್ ಮಾಡೋಕ್ಕೆ. ಲೋ ತಿಮ್ಮ, ದುರ್ಜನರು ಅಂದರೆ ಯಾರು ಅಂತ.
ಹಾಂ.
ಅದು ಬ್ಯಾರಿ ಸಿಂಪಲ್ ಬಿಡಿ ಸರ್, ವಜ್ರಮುನಿ ಸರ್, ಯಾರನ್ನಂದ್ರೆ ಅವ್ರು ರೇಪ್ ಮಾಡ್ತಾನೆ ಸರ್, ಅದ್ರ ನರ್ಗೋಕ್ ಹೋಯ್ತಾನೆ ಸರ್, ಫುಲ್ ಹೇಳ್ಬಿಟ್ಟು ಅವನು. ಈಗ ಹೇಳ್ದೆ ಅವನಿಗೆ, ನೋಡು ತಿಮ್ಮ, ನಾನು ಮೂರನೇ ಪ್ರಶ್ನೆ ಕೇಳ್ತೀನಿ, ಬರೋಬ್ಬರಿ ಯೋಚನೆ. ಸರ್ ನಮ್ಮ ಸ್ಕೂಲ್ಗೆ ಇನ್ಸ್ಪೆಕ್ಟರ್ ಬಂದರೆ ಹಿಂಗೆ ಕನ್ಫ್ಯೂಸ್ ಮಾಡ್ತಾರೆ ಸರ್, ನೀವು ಸುಮ್ಮನೆ ಪ್ರಶ್ನೆ ಕೇಳಿ ಸರ್. ನಾನು ಸೂಟ್ ಗೀಟ್ ಸರ್ ಮಾಡಿಕೊಂಡು ಡೈರೆಕ್ಟಾಗಿ ನಿಂತ್ಕೊಂಡು ಅವನಿಗೆ, ಲ ತಿಮ್ಮ, ಸರ್ಜನ್ ಡಾಕ್ಟರ್ ಅಂದರೆ ಯಾರು ಅಂದೆ.
ಹಾಂ. ಹಾಂ.
ಕನ್ಫ್ಯೂಸ್ ಆಗ್ಬಿಡ್ತು ಅವನಿಗೆ. ಹೌದಲ್ಲ, ಇಂಥ ಕ್ವಶನ್ ಯಾವನಿಗೆ ಕೇಳಿರ್ಲ್ವಲ್ಲ.
ಹೇಳು.
ಆದ್ರೆ ಬುದ್ಧಿವಂತರು ಹೆಂಗಿರ್ತಾರೆ ಮಕ್ಕಳು, ಈಗಿನ ಕಾಲದ ಮಕ್ಕಳು ಅನ್ನೋದಕ್ಕೊಂದು ಎಕ್ಸಾಂಪಲ್ ಶಾಲೆಯಲ್ಲಿ ನೋಡಿ. ತಿಮ್ಮನಿಗೆ ಸಡನ್ನಾಗೆ ಚೇಂಜ್ ಆದ. ಸರ್ ಅದು ಬಾರಿ ಸಿಂಪಲ್ ಬಿಡಿ ಸರ್ ಅಂದ.
ಹಾಂ.
ಎಲ್ಲ ಇವನ ಹೇಳು ನೋಡೋಣ ಅಂದ್ರೆ, ಸರ್ ನಾನು ಅವಾಗಲೇ ಹೇಳಿಲ್ವಾ, ಸಜ್ಜನರು ಸತ್ರೆ ಸ್ವರ್ಗಕ್ಕೆ ಹೋಗ್ತಾರೆ, ದುರ್ಜನರು ಸತ್ರೆ ನರ್ಕಕ್ಕೆ ಹೋಗ್ತಾರೆ, ಅವ್ರಿಬ್ಬರನ್ನು ಮೇಲೆ ಕಳಿಸೋರೆ ಸರ್ಜನ್ ಡಾಕ್ಟ್ರು ಸರ್. ಜನ ಅವ್ನು ನಗ್ತಾರೆ ನಗ್ತಾರೆ. ಇದು ಸತ್ಯ ಕೂಡ. ನಾನು ಹೇಳಿದೆ ಅವಾಗೆ, ನೋಡಿ ನಮ್ಮೂರು ಹುಡುಗ ತಿಮ್ಮ ಕೊಟ್ಟ ಎಚ್ಚರಿಕೆಯ ಗಂಟೆ ಹೆಂಗಿತ್ತು ಅಂದರೆ, ನಾನು ಎಷ್ಟು ಕೇರ್ಫುಲ್ ಸರ್ಜನ್ ಆದೆ ಅಂದರೆ, ಇದುವರೆಗೂ 35,000 ಆಪರೇಷನ್ ಮಾಡಿದ್ದೀನಿ.
ಹಾಂ. ಹಾಂ.
ನಾನು ಡೆತ್ ನೋಡಿಲ್ಲ, ಪೋಸ್ಟ್ ಆಪರೇಟಿವ್ ಡೆತ್. ಅಂದರೆ ಸರ್ಜನನ್ನು ಹೆಂಗೆ ಎಚ್ಚರಿಸ್ತವೆ ಮಾತುಗಳು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಸೊ ಅದರಿಂದ ನಾನು ಅವು ಸೂಟ ನನ್ನ ಸೂಟ್ಗಿಂತಲೂ ಆ್ಯಕ್ಚುಲಿ ನನ್ನ ನಮ್ಮನ್ನು ನನ್ನ ಸ್ಕೂಟ್ರಿಗೆ ಇದಕ್ಕೆ ಕರ್ಕೊಂಡೋಗಿದ್ದೆ, ಘಾಟಿ ಸುಬ್ರಹ್ಮಣ್ಯ. ನನ್ನ ಹತ್ರ ಸ್ಕೂಟ್ರ್ ಇರಲಿಲ್ಲ, ಸೈಕಲ್ಲು ಇರಲಿಲ್ಲ. ಯಾರು ನನ್ನ ಫ್ರೆಂಡ್ದೊಂದು ಸ್ಕೂಟ್ರ್ ಓಡಿಸೋದು ಕಲ್ತಿದ್ದೆ. ನಮ್ಮೂರ್ನಾಗ ಯಾರ ಮನೆಗೂ ಸ್ಕೂಟ್ರ್ ಇರಲಿಲ್ಲ. ನಮ್ಮೂರ್ನವ್ರ ಮುಂದೆ ನಮ್ಮ ಅಮ್ಮನ್ನ ಸ್ಕೂಟ್ರಾಗ ಹಿಂದೆ ಕುಂಡ್ರಿಸ್ಕೊಂಡು ಹೋಗ್ಬೇಕು ಅನ್ನೋ ಆಸೆ ಅವತ್ತು ನನ್ನ ಅಮ್ಮ ಭಾರಿ ಖುಷಿ ಪಟ್ಟಿದ್ಲು.
ಹ್ಞೂ. ಹ್ಞೂ. ಹ್ಞೂ.
ನನ್ನ ಮಗ ಡಾಕ್ಟರ್ ಆಗಿದ್ದಕ್ಕೂ ನನ್ನನ್ನು ಎಲ್ಲ ಹೆಂಗಸ್ರ ಮುಂದೆ ನಮ್ಮೂರು ನಮ್ಮನೆ ಊರಿನ ಮಧ್ಯೆ ಇತ್ತು, ಎಲ್ಲರೂ ಮನೆ ಮುಂದೆ ಹೋಗ್ಬೇಕು, ಎಲ್ಲರೂ ಹಿಂಗೆ ನೋಡೋರು, ಏನಪ್ಪ ತಕಡಪ್ಪ ನೆಂಡರು ಲಕ್ಷ್ಮೀದೇವಮ್ಮ ಮಗನ ಜೊತೆ ಸ್ಕೂಟ್ರ್ ಹೋಗ್ತಾಳೆ ಅಂತ. ಆ ಖುಷಿ ನನ್ನಮ್ಮ ಅದನ್ನೆಲ್ಲ ಅನುಭವಿಸಿದ್ದಾರೆ. ಎಲ್ಲ ಒಂದು ಖುಷಿಯಾಗಿ.
ಓಕೆ. ಅಮ್ಮಂಗೆ ಹಂಗಾರೆ ಮೊದಲನೇ ದಿವಸ ನೀವು ಡಾಕ್ಟರ್ ಅಂತ ಹೇಳಿದಾಗ ಈ ಖುಷಿ ಇತ್ತು.
ಹೌದು, ಅದಕ್ಕಿಂತ ಇಂಪಾರ್ಟೆಂಟ್ ಸರ್, ಈ ಡಾಕ್ಟ್ರು ಅಂದರೆ ಡಿಗ್ರಿ ಸರ್ಟಿಫಿಕೇಟ್ ತೊಗೋಬೇಕು, ನಾನು ಈ ಇನ್ಸಿಡೆನ್ಸ್ ತುಂಬ ಚೆನ್ನಾಗಿದೆ. ನನ್ನ ಡಾಕ್ಟರ್ ಆದ್ನೋ ಇಲ್ಲೋ ಅನ್ನೋದು ನನ್ನ ಅಮ್ಮನಿಗೆ ಯಾಕೆ ತಿಳಿಲಿಲ್ಲ ಅಂತ. ಅದು MBBS ಆದಾಗ, ಇದು ಮೊನ್ನೆ ಹೇಳಿದ್ದು ಸೂಟಿಂದ MS ಆದಮೇಲೆ ಹುಬ್ಳಿಯಿಂದ MBBS sir, ಸುತ್ತು 10 ಊರಿಗೆ ನಾನೇ ಮೊದಲನೇ ಡಾಕ್ಟ್ರು. ಈ ಊರಿಗೆ ಮನೆಗೆ ಒಬ್ಬೊಬ್ರು, ನನ್ನ ಮನೇಲಿ ಒಂದು 4 ಜನ ಡಾಕ್ಟ್ರ್ ಇದ್ದಾರೆ. ನನ್ನ ಮಗ ಡಾಕ್ಟ್ರು, ನನ್ನ ಅಣ್ಣನ ಮಗ ಡಾಕ್ಟ್ರು, ನನ್ನ ಬಾವಯ್ಯನ ಮಗ ಡಾಕ್ಟ್ರು, ನಮ್ಮ ಮನೆ ತುಂಬ ಡಾಕ್ಟ್ರ್ ಇದ್ದಾರೆ. ಆಗಿನ ಕಾಲಕ್ಕೆ 10 ಊರಿಗೆ ನಾನೇ ಡಾಕ್ಟ್ರು ಸರ್. ನನ್ನ ಡಿಗ್ರಿ ಸರ್ಟಿಫಿಕೇಟ್ ಸಿಗುತ್ತೆ 1978. ಆಗೆಲ್ಲ ಗ್ರ್ಯಾಜುಯೇಷನ್ ಡೇ ಮಾಡ್ತಿರಲಿಲ್ಲ. ಡಿಗ್ರಿ ಸರ್ಟಿಫಿಕೇಟ್ ಕೊಡೋರು. ತಗೊಂಡು ಟ್ರೈನಲ್ಲಿ ಬರ್ತೀನಿ ಸರ್, 9 ರೂಪಾಯಿ 80 ಪೈಸೆ ಟ್ರೈನ್. ದೊಡ್ಡಬಳ್ಳಾಪುರ ಗುಂತ್ಕಲ್ ಕಡೆಯಿಂದ ದೊಡ್ಡಬಳ್ಳಾಪುರದ ಬಂದು ಇಳಿತೀನಿ. ನೋಡ್ತೀನಿ, ಅಲ್ಲಿ ನಮ್ಮೂರು ಹುಡುಗ ಒಬ್ಬ ಇದ್ದ. ಅಣ್ಣಯ್ಯ ಈಗ ಬಂದ್ರೆ ಒಂದ್ಲೇ ತಮ್ಮ ಅಂದೆ. ಅವನು ಸೈಕಲ್ ಮೇಲೆ ಕರ್ಕೊಂಡೋದ ನಮ್ಮೂರಿಗೆ. ನನ್ನ ಸೂಟ್ ಕೇಸ್ ಇತ್ತು. ನಮ್ಮಮ್ಮ ಪಾತ್ರೆ ತೊಳಿತಾ ಇದ್ಲು. ನಾನು ನೋಡಿ ಖುಷಿ ಆಗ್ಬಿಟ್ಲು. ನನ್ನ ಮಗ ದೂರದಿಂದ ಬಂದವನೇ, ಮಗನೇ ಟೀ ಮಾಡ್ಕೊಡ್ಲಾ ಅಂದ್ಲು. ಇರಮ್ಮ ಅಂದೆ. ನಾನು ನಮ್ಮಮ್ಮ ಟೀ ಎಳಿತಾನೆ ನಾನು ಶೂಟ್ ಕೇಸಲ್ಲಿ ಇಟ್ಟು ಜಿಪ್ ತೆಗೆದು ನನ್ನ ಡಿಗ್ರಿ ಸರ್ಟಿಫಿಕೇಟ್ ತೊಗೊಂಡು ಹಿಂಗೆ ಹಿಡ್ಕೊಂಡೆ ಸರ್.
ಹಾಂ ಹಾಂ ಹಾಂ
ಹಿಡ್ಕೊಂಡ ತಕ್ಷಣ ನನ್ನ ಅಮ್ಮನಿಗೆ ಗೊತ್ತೇ ಆಗಲಿಲ್ಲ. ಅದನ್ನ ಜನಗಳಿಗೆ ಹೇಳ್ತೀನಿ, the power of education. ನನ್ನಮ್ಮ ಶಾಲೆಗೆ ಹೋಗಿಲ್ಲ, ಇದೇನು ಅಂತ ಹೆಂಗೆ ಗೊತ್ತಾಗುತ್ತೆ ನನ್ನ ಅಮ್ಮನಿಗೆ ಇದು ಡಿಗ್ರಿ ಸರ್ಟಿಫಿಕೇಟ್ ಅಂತ? ಪಾಪ ಗೊತ್ತಾಗಲಿಲ್ಲ. ಅವಾಗ ನಾನೇನು ಮಾಡಿದೆ ಗೊತ್ತಾ? ನನ್ನ ಅಪ್ಪನಿಗೆ ಗೊತ್ತಾಗುತ್ತೆ, 2ನೇ ಕ್ಲಾಸ್ ಓದಿದ್ರಲ್ಲ. ಅಮ್ಮ ಟೀ ಆಮೇಲೆ ಕುಡಿತೀನಿ, ಅಪ್ಪ ಎಲ್ಲಮ್ಮ? ಮಗನೇ ಕಾನೆಗದ್ದೆ ಒಳಗೆ ಕಳೆ ಕೀಳ್ತಾ ಇದ್ದಾರೆ. ನಮ್ಮ ಕೆರೆ ಹಿಂದೆ ಕಾನೆಗದ್ದೆ ಅಂತ ಇದೆ, ಬುರ್ಜೆ ಒಳಗೆ ಕಳೆ ಕೀಳ್ತಿರ್ತಾರೆ. 10 ಜನ ಆಳುಗಳನ್ನ ಇಟ್ಕೊಂಡು ಕಳೆ ಕೀಳ್ತಿದ್ದಾರೆ, ನಮ್ಮ ಸ್ವಂತ ಜಮೀನದು. ನಾನೆಲ್ಲ ಊಟ ತೊಗೊಂಡೋಗಿ ರೆಡಿ ಮಾಡ್ತೀನಿ, ಇರಮ್ಮ ಬರ್ತೀನಿ ಅಂತ ಸೀದಾ ಹೋದೆ. ನಾನು ಹೋದ ನನ್ನ ನೋಡಿ ಅಷ್ಟು ದೂರಿನ ನನ್ನ ಅಪ್ಪನಿಗೆ ಸಂತೋಷ, ಎಲ್ಲ ಆಳುಗಳಿಗೆ ನನ್ನ ಮಗ ಬಂದ ನೋಡಿ ಡಾಕ್ಟ್ರು ಆಂಜನೇಯ ಅಂತ. ನಾನು ಡಿಗ್ರಿ ಸರ್ಟಿಫಿಕೇಟ್ ತೋರಿಸ್ಲಿಲ್ಲ, ಹಿಂಗಿಂದೆ ಇಟ್ಕೊಂಡಿದ್ದೆ. ಬದಿನ ಮೇಲೆ ನಿಂತ್ಕೊಂಡೆ ಸರ್. ನನ್ನ ಅಪ್ಪ ಹಿಂಗೆ ನಿಂತ, ನಾನು ಮೆಲ್ಲಿಗೆ ಹಿಂಗೆ ಹಿಡ್ದೆ ಸರ್. ನನ್ನ ಅಪ್ಪನಿಗೆ ಗೊತ್ತಾಯ್ತು, 2ನೇ ಕ್ಲಾಸ್ ಓದಿದ್ರಲ್ಲ, ಇದು ಡಿಗ್ರಿ ಸರ್ಟಿಫಿಕೇಟ್ ಅಂತ. ಬುರ್ಜಿಯ ಕೈನಲ್ಲಿ ಸರ್ ಬಂದು ನನ್ನಪ್ಪ ನನ್ನನ್ನು ತಬ್ಬಿಕೊಂಡು ಕೊಟ್ಟಂತ ಮುತ್ತನ್ನ ನಾನು ಜೀವನದಲ್ಲೇ ಮರೆಯಲ್ಲ. ಜನ ಒಂದು ಚಪ್ಪಾಳೆ ಹೊಡಿತಾರೆ ಸರ್. ಆಗ ತಂದೆ ತಾಯಿಗಳು, ಇದು ರೀ ತಂದೆ ತಾಯಿಗೆ ಮಾಡಬೇಕಾದಂಥ ಸಂತೋಷ. ಇವತ್ತು ನಿನ್ನ ಮಗ ಅವನೇ ಕಷ್ಟಪಟ್ಟು ಓದಿ MBBS ತೊಗೊಂಡ್ರೆ ನಿಮ್ಗೆ ಆ ಸಂತೋಷ ಆಗತ್ತೆ. 1.5 ಕೋಟಿ ಇವತ್ತು MBBS seat Kempegowda ಮೆಡಿಕಲ್ಗೆ ನಾನೇ ಚೇರ್ಮನ್ ಇದ್ದೀನಿ ಈಗ. 1.5 ಕೋಟಿ ನೋಡಿ. ನಾನು ನನ್ನಪ್ಪ ಒಂದು ಪೈಸೆ ಖರ್ಚಿಲ್ದಿರ ಗೌರ್ಮೆಂಟ್ ಸೀಟ್ನಾಗ ಓದಿ ನಾನು ಬಂದ್ರೆ ನನ್ನಪ್ಪನಿಗಾಗೋ ಸಂತೋಷ, ನನ್ನಪ್ಪನಿಗೆ ಕೋಟಿ ಕೊಟ್ಟರು ಆ ಸಂತೋಷ ಆಗಲ್ಲ, ನನಗೂ ಆಗಲ್ಲ. ಇದನ್ನ ರಿಲೇಷನ್ ಹೇಳ್ತಾ ಹೋಗ್ತೀನಿ ಸರ್ ನನ್ನ ಭಾಷಣದಲ್ಲಿ. ಅದಕ್ಕೆ ಸ್ಟೂಡೆಂಟ್ಸ್ ಆದರೆ I am the best ಅಂತ ತಿಳ್ಕೊಬೇಕು ಅಂತ ಹೇಳ್ಕೊಡ್ತೀನಿ ಮಕ್ಕಳಿಗೆ. ನಾನು ಹಂಗೆ ಅನ್ಕೊಂಡಿದ್ದೆ, I am the best, my parents are the, ಅದಕ್ಕೆ ಹೇಳಿದ್ದು. ಅವಾಗ ಮತ್ತೆ ರಿಪೀಟ್ ಮಾಡ್ತೀನಿ, ನನ್ನಪ್ಪ ಅದಾನಿ ಅಂಬಾನಿಗಿಂತಲೂ ಗ್ರೇಟ್. ಯಾಕಂದರೆ ಕಳೆ ಕೀಳ ಹನುಮಂತರಾಯಪ್ಪನ ಮಗ ಇವತ್ತು ಡಾಕ್ಟ್ರು ಅಂದರೆ ಅದಾನಿ ಮಗ ಎಲ್ಲೇ ಹೋಗಿ ಏನು ಓದಿದ್ರು it is not great sir. ಇದನ್ನು ಮನವರಿಕೆ ಮಾಡಿಕೊಡ್ತೀನಿ ನನ್ನ ಭಾಷಣಗಳಲ್ಲಿ. I am very very positive fellow. ಅವರಿಗೆ ಮೋಟಿವೇಟ್ ಮಾಡ್ತೀನಿ.